ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಮೂಡ ಚಿಂತಲಹಳ್ಳಿ ಗ್ರಾಮದ ಸರ್ವೆ ನಂಬರ್ 1 ಸುತ್ತು ಮುತ್ತುದಾರುವಂತಹ ಮುನಿಸ್ವಾಮಿ, ಚೆನ್ನಮ್ಮ, ತಿಮ್ಮರಾಯಪ್ಪ, ನಾರಾಯಣಸ್ವಾಮಿ, ಶಿವಪ್ಪ, ಶ್ರೀರಾಮಪ್ಪ ಎಂಬುವರ ಹೊಲಗಳಿಗೆ ಹೋಗುವಂತಹ ದಾರಿಯನ್ನು ಬಂದ್ ಮಾಡಿದ್ದಾರೆ ಅಂತ ಹೇಳಿ ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪರಿಶಿಷ್ಟ ಜಾತಿಯವರು ಇಂದು ಪ್ರತಿಭಟನೆಗೆ ಇಳಿದಿದ್ದು, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಜನಜಾಗೃತಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ಕೊಟ್ಟಿದ್ದರು.
ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ರಸ್ತೆ ಬೇಕು, ರಸ್ತೆ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನಮ್ಮ ಹೊಲಗಳು ಈ ಕಡೆ ಇದಾವೆ, ಈ ಕಡೆ ಇದಾವೆ. ಇಲ್ಲೆಲ್ಲ 10-15 ಹೊಲಗಳು ಎಲ್ಲ ನಮ್ಮ ದಲಿತರದ್ದೇ. ಆದ್ರೆ ಇಲ್ಲಿ ಶಿವಾರೆಡ್ಡಿ ಮನೆಯವರು ಇಲ್ಲಿ ಈ ರಸ್ತೆಯಲ್ಲಿ ದಲಿತರು ಹೋರಾಡ್ಲೇಬಾರ್ದು, ಯಾವುದೇ ಕಾರಣಕ್ಕೂ ಇಲ್ಲಿ ಹೋರಾಡಬಾರ್ದು ನಮ್ಮ ಮನೆ ಮುಂದ್ಗಡೆ ಅಂತ ಬ್ಲಾಕ್ ಮಾಡಿದ್ದಾರೆ. ಇಲ್ಲಿ ನಮ್ದು ಒಂದು ಇದು ಸೈಟ್ದು ಅರ್ಜಿ ಹಕ್ಕುಪತ್ರ ಇದೆ. ಈ ಸೈಟ್ದು ಹಕ್ಕುಪತ್ರ ಇದೆ, ಇದೇ ಜಾಗ ನಮ್ದು. ಈ ಸೈಟ್ದು ಹಕ್ಕುಪತ್ರ ಇದೆ. ಆದ್ರೆ ಇಲ್ಲಿ ಅವರು ನಮ್ದು ಅಂತ ಗಲಾಟೆ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ ಬಂದ್ಬಿಟ್ಟು. ರೋಡ್ದು ರಸ್ತೆಗೆ ಅಡ್ಡಲಾಗಿ ಇಲ್ಲಿ ಟ್ಯಾಕ್ಟ್ರು, ಟ್ಯಾಲಿ, ಕಟ್ಟಿಗೆಗಳು ಎಲ್ಲ ಬೇರೆ ಬೇರೆ ಎಲ್ಲಾನು ಯಾವ್ದೋ ಒಂದು ಹಾಕ್ಬಿಟ್ಟು ನಮ್ ದಾರಿಯಲ್ಲೇ ನೀವು ಓಡಾಡ್ಬಾರ್ದು ಅಂತ ಹೇಳ್ತಾರೆ. ನಮ್ಮ ಮನೆ ಪಕ್ಕದಲ್ಲೇ ನೀವು ದಲಿತರು ಯಾರಿಗ ಸಹ ಓಡಾಡ್ಬಾರ್ದು ಅಂತ ಹೇಳ್ತಾರೆ. ದಲಿತರು ಅಂದ್ರೆ ನಮ್ಮೂರಲ್ಲೇ ಒಂದ್ ಸಹ ಅವ್ರಿಗೆ ಕೀಳು ಅಂತ ಭಾವನೆ ಇದೆ ಅವ್ರ ಮನೆಯವ್ರಿಗೆ. ನನ್ನ ಹೆಸರು GV Girija. ನಮ್ಮ ಊರು ಮೂಡಚಿಂತಲಹಳ್ಳಿ ಗ್ರಾಮ, ಆನೂರು ಪಂಚಾಯಿತಿ. ನಮ್ಮ ಹೊಲಗಳು ಈ ಕಡೆ ಇದಾವೆ, ಈ ಕಡೆ ಇದಾವೆ. ಇಲ್ಲೆಲ್ಲ 10-15 ಹೊಲಗಳು ಎಲ್ಲ ನಮ್ಮ ದಲಿತರದ್ದೇ. ಆದ್ರೆ ಇಲ್ಲಿ ಶಿವಾರೆಡ್ಡಿ ಮನೆಯವರು ಇಲ್ಲಿ ಈ ರಸ್ತೆಯಲ್ಲಿ ದಲಿತರು ಹೋರಾಡ್ಲೇಬಾರ್ದು, ಯಾವುದೇ ಕಾರಣಕ್ಕೂ ಇಲ್ಲಿ ಹೋರಾಡಬಾರ್ದು ನಮ್ಮ ಮನೆ ಮುಂದ್ಗಡೆ ಅಂತ ಬ್ಲಾಕ್ ಮಾಡಿದ್ದಾರೆ. ಇಲ್ಲಿ ನಮ್ದು ಒಂದು ಇದು ಸೈಟ್ದು ಅರ್ಜಿ ಹಕ್ಕುಪತ್ರ ಇದೆ.
ಇಲ್ಲಿ ಇಲ್ಲಿ ಹೇಳಿ ಹೇಳಿ.
ಈ ಸೈಟ್ದು ಹಕ್ಕುಪತ್ರ ಇದೆ, ಇದೇ ಜಾಗ ನಮ್ದು. ಈ ಸೈಟ್ದು ಹಕ್ಕುಪತ್ರ ಇದೆ. ಆದ್ರೆ ಇಲ್ಲಿ ಅವರು ನಮ್ದು ಅಂತ ಗಲಾಟೆ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ ಬಂದ್ಬಿಟ್ಟು. ರೋಡ್ದು ರಸ್ತೆಗೆ ಅಡ್ಡಲಾಗಿ ಇಲ್ಲಿ ಟ್ಯಾಕ್ಟ್ರು, ಟ್ಯಾಲಿ, ಕಟ್ಟಿಗೆಗಳು ಎಲ್ಲ ಬೇರೆ ಬೇರೆ ಎಲ್ಲಾನು ಯಾವ್ದೋ ಒಂದು ಹಾಕ್ಬಿಟ್ಟು ನಮ್ ದಾರಿಯಲ್ಲೇ ನೀವು ಓಡಾಡ್ಬಾರ್ದು ಅಂತ ಹೇಳ್ತಾರೆ. ನಮ್ಮ ಮನೆ ಪಕ್ಕದಲ್ಲೇ ನೀವು ದಲಿತರು ಯಾರಿಗ ಸಹ ಓಡಾಡ್ಬಾರ್ದು ಅಂತ ಹೇಳ್ತಾರೆ. ದಲಿತರು ಅಂದ್ರೆ ನಮ್ಮೂರಲ್ಲೇ ಒಂದ್ ಸಹ ಅವ್ರಿಗೆ ಕೀಳು ಅಂತ ಭಾವನೆ ಇದೆ ಅವ್ರ ಮನೆಯವ್ರಿಗೆ.
ಇದಕ್ಕೆ ಸಂಬಂಧಪಟ್ಟವ್ರು ಯಾರಿಗನ್ನ ಅದಕ್ಕೆ
ಯಾವುದೇ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಬೇರೆ ಕ್ಯಾಸ್ಟ್ ಒಂದು ಬೇರೆ ಜಾತಿಯವ್ರಿಗೆ ಮಾತ್ರನೇ ಇಂಪಾರ್ಟೆನ್ಸ್ ಕೊಡ್ತಾರೆ ಸರ್.
ಇದು ಸರ್ವೆ ನಂಬರ್ ಏನಾನ ಇದೆಯಾ?
ನಮ್ಗೆ
ಸರ್ವೆ ನಂಬರ್ ಏನಾನ ಇದೆಯಾ?
ಸರ್ವೆ ನಂಬರ್ 1ರಲ್ಲಿ ಈ ಜಮೀನುಗಳೆಲ್ಲನೂ ಸರ್ವೆ ನಂಬರ್ 1ಕ್ಕೆ ಸಂಬಂಧಪಟ್ಟಿರೋವೆ. ಈ ಖಾಲಿ ಜಾಗನೂ ಸರ್ವೆ ನಂಬರ್ 1ಕ್ಕೆ ಸಂಬಂಧಪಟ್ಟಿರೋದೇನೆ.
ಈ ರಸ್ತೆ ಬಿಟ್ಟು ಬೇರೆ ಯಾರೂ ಇಲ್ವೋ ಹೊಲಕ್ಕೆ ಹೋಗೋಕ್ಕೆ ನಿಮ್ಗೆ?
ಯಾವ್ದು ಜಾಗ ಇಲ್ಲ. ಬೇರೆಯವರ ದಾರಿಯಲ್ಲಿ ಬೇರೆಯವರ ಹೊಲದಲ್ಲಿ ಹೋಗಕ್ಕೆ ಅವರು ಜಾಗ ಬಿಡೋರು ಅಲ್ಲ. ಎಷ್ಟು ದಿನ ಅಂತ ಬೇರೆಯವ್ರ ಹೊಲದಲ್ಲಿ ಹೋಗಕ್ಕಾಗುತ್ತೆ ಸರ್? ನಾವು ನಮ್ಗಿರೋದು ಇದೊಂದೇ ರಸ್ತೆನೆ, ಇದ್ರಲ್ಲೇ ಹೋಗ್ಬೇಕು. ಹೆಂಗಾದ್ರೂ ಆಗ್ಲಿ ನಮ್ಗೆ ಇದೇ ರಸ್ತೆನೆ ಮಾಡ್ಕೊಡ್ಬೇಕು ಸರ್.
ಇದು ಸರ್ಕಾರಿ ಜಮೀನಾ ಏನು?
ಸರ್ಕಾರಿ ಜಮೀನೇ ಸರ್ ಇದು.
ಪೊಲೀಸ್ ಅವ್ರಿಗೂ ಕೊಟ್ಟಿದ್ದೀವಿ, ಯಾರು ಬಂದು ಇನ್ನ ಬಗೆಹರಿಸಲೇ ಇಲ್ಲ. ಬರ್ತಾರೆ ಹೋಗ್ತಾರೆ ಹೊರತು ನಮ್ಮ ಪ್ರಾಬ್ಲಮ್ ಯಾರಿಗೂ ಅರ್ಥ ಆಗಿಲ್ಲ, ಇನ್ನ ಬಗೆಹರಿಸಿಲ್ಲ ಸರ್.
ಹೆಸರು ನಾಗರಾಜ್ ಅಂತ. ನಮ್ಮದು ಮೂಡಚಿಂತಲಹಳ್ಳಿ ಗ್ರಾಮ, ಆನೂರು ಅಂಚೆ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಾವು ಸುಮಾರು ಹುಟ್ಟಿದಾಗಿನಿಂದ, ನಮ್ಮ ತಾತ ಅವರು ಹುಟ್ಟಿದಾಗಿನಿಂದನೂ ನಾವು ಬೆಳೀತಾ ಇರೋದು, ಊಟ ಮಾಡ್ತಾ ಇರೋದು ಎಲ್ಲನೂ ಈ ಹೊಲದಿಂದಾನೆ.
ಇಲ್ಲಿ ಹೇಳಿ, ಇಲ್ಲಿ ಹೇಳಿ.
ಈ ಹೊಲದಿಂದಾನೆ ತಿಂತಾ ಇರೋದು, ನಾವು ಬದುಕ್ತಾ ಇರೋದು ಇದರಿಂದಾನೆ. ಆದರೆ ಇವ್ರು ನೋಡಿದ್ರೆ ಈ ಶಿವಾರೆಡ್ಡಿ ಅನ್ನೋರು ನಮಗೆ ದಾರಿನೇ ಬಿಡ್ತಾ ಇಲ್ಲ. ಸರ್ಕಾರಿ ಜಮೀನಿನಲ್ಲಿ ದಾರಿ ಮಾಡಿದ್ದಾರೆ ಅವರು, ಅದಕ್ಕಂತಲೇ ಪೇಮೆಂಟನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ಆಫೀಸಲ್ಲಿ ಪಂಚಾಯತಿಯಲ್ಲಿ ಹೋಗ್ಬಿಟ್ಟು ಅದ್ರಲ್ಲೂ ಮಾಡ್ಕೊಂಡಿದ್ದಾರೆ. ಈ ಕಡೆ ನಮ್ಮದು ಜಮೀನಿದೆ, ಅದಕ್ಕೆಲ್ಲ ಸಂಬಂಧಪಟ್ಟ ಹಕ್ಕುಪತ್ರನೂ ಎಲ್ಲನೂ ಇದೆ. ಸುಮಾರು ಸರಿ ನಾವು 6 ತಿಂಗಳಿಂದನೂ ಬಂದು ಜಗಳ ಮಾಡ್ತಿದ್ದಾರೆ. ನಮಗೆ ದಾರಿ ಓಡಾಡೋಕ್ಕೆ ಬಿಟ್ಕೊಡ್ತಾ ಇಲ್ಲ ಯಾರೂ ಆಗಲಿ. ನಮಗೆ ಸರ್ಕಾರದಿಂದ ನಮಗೆ ನ್ಯಾಯ ಕೊಡಿಸ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ನ್ಯಾಯ ಕೊಡಿಸ್ಬೇಕು. ನಮಗಷ್ಟೇ. ನಮಗೆ ಬೇರೆ ಅವ್ರದ್ದೇನಿದೆ ಅದು ಅವರೇ ಹಾಕೊಳ್ಳಿ. ಬಂದು ಸರ್ವೆ ಮಾಡಿಬಿಟ್ಟು ನಿಮ್ಗೆ ಇಷ್ಟಕ್ಕಿಷ್ಟು ಅಂತ ಹೇಳ್ಬಿಟ್ಟು ಕಲ್ಲು ಹಾಕ್ಬಿಟ್ಟು ಅವ್ರು ಮಾಡ್ಕೊಂಡು ಹೋಗ್ಲಿ. ನಮಗೇನು ಸಂಬಂಧ ಇಲ್ಲ. ನಮ್ಗೆ ಬೇಕಿರೋದು ಓಡಾಡೋಕ್ಕೆ ದಾರಿ ಬೇಕಷ್ಟೇ.
ಮೂಡ್ಜಂತಲಹಳ್ಳಿ ಗ್ರಾಮದಲ್ಲಿ ದಲಿತರ ಹೊಲಗದ್ದೆಗಳಿಗೆ ಮತ್ತು ದಲಿತರ ಮನೆಗಳಿಗೆ ಹೋಗೋದಕ್ಕೆ ರಸ್ತೆ ಇಲ್ಲ ಅಂತ ಹೇಳ್ಬಿಟ್ಟು ಆ ಊರಿನ ಗ್ರಾಮಸ್ಥರು ನಮ್ಮ ಒಂದು ಸಮಿತಿಗೆ ಮನವಿಯನ್ನು ನೀಡಿದ್ದಾರೆ. ಆ ಸಮಿತಿ ಮನವಿಯನ್ನು ನೀಡಿ ಮತ್ತು ನಾವು ಈ ರಸ್ತೆ ನಾವು ಭೇಟಿ ಮಾಡಿದಾಗ ಇದು ವಾಸ್ತವವಾಗಿ ಕರೆಕ್ಟಾಗಿದೆ. ಆದರೆ ಇಲ್ಲಿ ದಲಿತ ಮನೆಗಳು ಸುಮಾರು ಒಂದು 50 ಮನೆಗಳು ದಲಿತರ ಮನೆಗಳಿಗೂ ರಸ್ತೆ ಇಲ್ಲ, ಮತ್ತು 20 ಹೊಲಗಳಿಗೂ ಸಹ ಈ ರಸ್ತೆ ಮುಖಾಂತರನೇ ಹೋಗಬೇಕು. ಆ ರಸ್ತೆ ಪಕ್ಕದಲ್ಲಿ ಶಿವಾರೆಡ್ಡಿ ಅನ್ನೋರು ಜಮೀನು ಮತ್ತು ಈ ಸತ್ತನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಈ ಸತ್ತು ಪಕ್ಕದಲ್ಲೂ ರಸ್ತೆ ಅಂತ ಗುರುತಿಸಿದ್ದಾರೆ. ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ಗೆ ಮತ್ತು ಪೊಲೀಸ್ ಸ್ಟೇಷನ್ಗೂ ಮನವಿಗಳು ಕೊಟ್ಟಿದ್ದಾರೆ. ಮನವಿಗಳು ಕೊಟ್ಟಿದ್ದಾದ್ಮೇಲೆ ಮತ್ತೆ ನಮ್ಮ ಸಮಿತಿ ಹತ್ರನೂ ಬಂದಿದ್ದಾರೆ. ನಿನ್ನೆ ನಾವು ಬಂದು ಇವಾಗ ಭೇಟಿ ಮಾಡ್ತಾ ಇದ್ದೀವಿ. ಇದು ವಾಸ್ತವವಾಗಿದೆ. ಆದಷ್ಟು ಏನು ತಹಸೀಲ್ದಾರ್ ಅವರು ಮತ್ತು ಪೊಲೀಸ್ ಇಲಾಖೆಯವರು ಇದ್ರ ಕೂಡಲೇ ಬಗೆಹರಿಸಬೇಕು. ಬಗೆಹರಿಸ್ತಿದ್ದ ಪಕ್ಷದಲ್ಲಿ ನಾವೇನು ಮಾದಿಗ ದಂಡೋರ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರು ಮತ್ತು ಎಲ್ಲರ ಮುಖಾಂತರ ನಾವು ಹೋರಾಟ ಮಾಡಬೇಕಾಗ್ತದೆ. ಮತ್ತು ಇಲ್ಲಿ ತಾಲೂಕ್ ಪಂಚಾಯತಿ ಕಚೇರಿನೂ ಸಹ ನಾವು ಮುತ್ತಿಗೆ ಹಾಕೋದಕ್ಕೆ ನಾವೆಲ್ಲರನ್ನು ಒಂದು ಸಭೆಯನ್ನು ಕರೆದು ತೀರ್ಮಾನ ತಗೊಳ್ತೀವಿ. ಆದಷ್ಟು ದಲಿತರಿಗೆ ನ್ಯಾಯ ಕೊಡಬೇಕು, ದಲಿತರಿಗೆ ಮುಖ್ಯ ರಸ್ತೆಯನ್ನು ಗುರುತಿಸ್ಕೊಡ್ಬೇಕು. ಮತ್ತು ದಲಿತರ ಹೊಲಗಳಿಗೆ ಹೋಗುವ ರಸ್ತೆಗೂ ಮತ್ತು ಹೊಲಗಳಿಗೆ ಮತ್ತು ಜಾನುವಾರುಗಳು ಹೋಗೋದಕ್ಕೂ ಆ ರಸ್ತೆಯನ್ನು ಗುರುತಿಸ್ಕೊಡ್ಬೇಕು. ಅದು ಸರ್ಕಾರಿ ರಸ್ತೆ, ಬೇರೆ ಜಮೀನಲ್ಲ. ಸರ್ವೆ ನಂಬರ್ 1 ಸರ್ಕಾರಿ ರಸ್ತೆ. ಆ ಸರ್ಕಾರಿನಲ್ಲಿ PDO ಇದು ಏನು ಸಂಬಂಧಪಟ್ಟ ಪಂಚಾಯತಿ ಅಧಿಕಾರಿಗಳಲ್ಲೂ ಈ ಸ್ವಂತ ರಸ್ತೆ ಇದೆ. ಅದಕ್ಕೆ ಆದಷ್ಟು ತಾಲೂಕು ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಬಂದು ಸರ್ವೆ ಮಾಡಿಸ್ಬಿಟ್ಟು ಆ ರಸ್ತೆಯನ್ನು ಗುರುತಿಸ್ಕೊಡ್ಬೇಕು. ಒಂದು 15 ದಿನಗಳ ಒಳಗಡೆ ಏನಾದರೂ ಗುರುತಿಸದೇ ಇದ್ದ ಪಕ್ಷದಲ್ಲಿ ನಾವು ಇದೇ ಗ್ರಾಮದಿಂದ ಒಂದು ಸಭೆ ಮಾಡಿಬಿಟ್ಟು ಇಲ್ಲಿಂದಾನೇ ಪಾದಯಾತ್ರೆ ಮಾಡೋದಕ್ಕೆ ನಾವು ವ್ಯವಸ್ಥಿತವಾಗಿ ಒಂದು ಪ್ರತಿಭಟನೆಯನ್ನು ನಾವು ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ.